ಒಂದು ಮಾತು, ಯಾವಾಗ ಜೀವನದಲ್ಲಿ ಮಲಗುವ ಮತ್ತು ಏಳುವುದರ ನಡುವೆ ಎಷ್ಟು ಅಂತರ ಕಡಿಮೆ ಇರುತ್ತೋ ಅಷ್ಟು ಜೀವನದಲ್ಲಿ ಯಶಸ್ಸು ಮತ್ತು ಕೀರ್ತಿಯನ್ನು ಗಳಿಸ್ತಾ ಹೋಗ್ತೀರಿ. ಆದ್ದರಿಂದ ನಿಮ್ಮ ಮಲಗುವ ಸಮಯ ಮತ್ತು ಏಳುವ ಸಮಯದ ನಡುವೆ ಬ ಅಂತರ ಬಹಳಷ್ಟು ಕಡಿಮೆ ಇರಲಿ. ಹಾಗಂತೇಳಿ ನಾನು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಎದ್ದೇಳಿ ಅಂತ ಹೇಳ್ತಾ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ದಿನಕ್ಕೆ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡಿದರೆ ಸಾಕು. ಅದಕ್ಕಿಂತ ಹೆಚ್ಚಾಗಿ ನಿದ್ದೆ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಜೊತೆಗೆ ಯೋಗಾಸನ ಮತ್ತು ಯಾವುದಾದ್ರೂ ಒಬ್ಬ ವ್ಯಕ್ತಿ ಯೋಗಾಸನ ಮತ್ತು ಧ್ಯಾನಗಳನ್ನು ಮಾಡ್ತಾ ಇದ್ದಾನಪ್ಪ ಅಂತಂದರೆ ಅವನಿಗೆ ಆರು ಗಂಟೆಗಳ ನಿದ್ದೆ ಸಾಕು. ಅದಕ್ಕೆ ಅದರ ಬದಲಾಗಿ ಒಂಬತ್ತು ಅಥವಾ ಹತ್ತು ಗಂಟೆಗಳ ಕಾಲ ನಿದ್ದೆಯನ್ನು ಮಾಡಿ ಸಮಯವನ್ನು ವ್ಯರ್ಥ ಮಾಡ್ತಾ ಹೋಗಬೇಡಿ. ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು ಒಂದು ಅದ್ಭುತವಾದ ಮಾತನ್ನು ಹೇಳ್ತಾ ಹೋಗ್ತಾರೆ. ಏನಪ್ಪ ಅಂತಂದರೆ, ಸತ್ತಾಗ ಮಲಗೋದು ಇದ್ದೇ ಇದೆ, ಆದರೆ ಬದುಕಿದ್ದಾಗ ಏನಾದರೂ ಒಂದನ್ನು ಸಾಧಿಸುವಂತ. It means ನಾವು ಸತ್ತ ಮೇಲೆ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಏನಾಗಬೇಕಾಗುತ್ತೆ ಏನಾಗಬೇಕಾಗುತ್ತೆ ಮಲಗಿರಲೇಬೇಕಾಗುತ್ತದೆ. ಆದರೆ ಈಗ ನಾವು ಬದುಕಿದೀವಪ್ಪ ಅಂತಂದರೆ ಅದನ್ನು ಆದಷ್ಟು ಮಲಗುವ ಸಮಯವನ್ನು ಕಡಿಮೆ ಮಾಡಿ ಬೇರೆ ಬೇರೆ ಒಳ್ಳೊಳ್ಳೆ ಕಾರ್ಯಗಳಿಗೆ ಏನು ಮಾಡ್ತಾ ಹೋಗೋಣ, ಸಮಯವನ್ನು ಮೀಸಲಿಡ್ತಾ ಹೋಗೋಣ, ಸಾಧಕರಾಗ್ತಾ ಹೋಗೋಣ. ಜೊತೆಗೆ ನೀವು ಒಂದು ಹತ್ತು ಕ್ಷೇತ್ರನ ಆಯ್ಕೆ ಆಯ್ಕೆ ಮಾಡ್ತಾ ಹೋಗಿ. ಸಿನಿಮಾ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ, ಸಾಹಿತ್ಯಿಕ ಕ್ಷೇತ್ರ, ಈ ಎಲ್ಲ ಕ್ಷೇತ್ರಗಳಲ್ಲಿ ಒಬ್ಬೊಬ್ಬರು ನಿಮಗೆ ಇಷ್ಟವಾದ ಒಬ್ಬರು ಆ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಂಡರಂಥವ್ರನ್ನ ಆಯ್ಕೆ ಮಾಡಿಕೊಂಡು ಅವ್ರು ನೀವು ಕೇಳ್ತಾ ಹೋಗಿ. ಆ ಹತ್ತು ಕ್ಷೇತ್ರಗಳಲ್ಲಿ ಆ ಹತ್ತು ಜನ ಆ ಹತ್ತು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವರಲ್ಲಿ ಎಂಟಕ್ಕಿಂತ ಹೆಚ್ಚು ಸಾಧಕರು ಏನು ಮಾಡ್ತಾರೆ, ಅವರ ಮಲಗುವ ಮತ್ತು ಏಳುವುದರ ಸಮಯ ಬಹಳಷ್ಟು ಕಡಿಮೆ ಇರುತ್ತದೆ. ಆದ್ದರಿಂದ ನೀವು ಕೂಡ ಜೀವನದಲ್ಲಿ ಯಶಸ್ಸನ್ನು ಗಳಿಸಬೇಕಂತಂದರೆ, ಒಳ್ಳೊಳ್ಳೆ ಹೆಸರುಗಳನ್ನು ಮಾಡ್ತಾ ಹೋಗ್ಬೇಕಂತಂದರೆ ನಿದ್ದೆ ಕಡಿಮೆ ಮಾಡುವ ಅವಶ್ಯಕತೆ ಇರುತ್ತದೆ. ಇನ್ನೊಂದು ವಿಚಾರ, ಕನಸಿಗೂ ಮತ್ತು ನನಸಿಗೆ ಏನು ವ್ಯತ್ಯಾಸ? ನೀವು ಇದನ್ನು ಈ ವಿಡಿಯೋನ ಪೋಸ್ ಮಾಡಿ ಫಸ್ಟ್ ಯೋಚನೆ ಮಾಡಿ ಯೋಚನೆ ಮಾಡಿ ಅದನ್ನು ಕಮೆಂಟ್ ಮಾಡಿ ನೋಡ್ತೀನಿ ನಾನು. ಮತ್ತು ಸಿಲಿ ಸಿಲಿಯಾಗಿ ಯೋಚನೆ ಮಾಡಬೇಡಿ, ಮೆಚ್ಯೂರ್ಡ್ ಮೈಂಡಿಂದ ಯೋಚನೆ ಮಾಡಿ, ಆಗ ಉತ್ತರಿಸಿ. ಈಗ ನಾನು ಹೇಳ್ತಾ ಹೋಗ್ತೀನಿ, ಕನಸಿಗೂ ಮತ್ತು ನನಸಿಗೆ ಏನು ವ್ಯತ್ಯಾಸಪ್ಪ ಅಂತಂದರೆ, ನೋಡಿ, ಕನಸಿಗೆ ಐತಲ್ಲ ಶ್ರಮವಿಲ್ಲದ ನಿದ್ದೆ ಬೇಕಾಗುತ್ತೆ, ಆದರೆ ನನಸಿಗೆ ಐತಲ್ಲ ನಿದ್ದೆ ಇಲ್ಲದ ಶ್ರಮ ಬೇಕಾಗ್ತಾ ಹೋಗ್ತದೆ. ಅಂದರೆ ನಾವು ಯಾವುದಾದ್ರೂ ಒಂದು ಕನಸನ್ನು ಕಾಣ್ತಾ ಕಂಡಿವಿ ಅಂತಂದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಶ್ರಮ ಪಡೋ ಅವಶ್ಯಕತೆ ಇಲ್ಲ. ನಾನು ಟೀಚರ್ ಆಗಬೇಕು ಅಂತ ಕನಸು ಕಂಡಿದ್ದೀವಿ, ಅಥವಾ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೇಕಂತ, ಪೊಲಿಟಿಷಿಯನ್ ಆಗ್ಬೇಕಂತ ತಿಳ್ಕೊಂತೀವಿ ಅಂತಂದರೆ ನಾವು ಕನಸು ಕಾಣ್ತೀವಿ, ಬಟ್ ಅದಕ್ಕೇನು ಶ್ರಮ ವಹಿಸೋ ಅವಶ್ಯಕತೆ ಇರುವುದಿಲ್ಲ. ಬಟ್ ನೀನು ಆ ಕನಸನ್ನು ಕಂಡಾಗೈತಲ್ಲ, ನನಸು ಮಾಡ್ಬೇಕಾದ್ರೆ ನಿದ್ದೆ ಇಲ್ಲದ ಶ್ರಮ ಬೇಕಾಗ್ತಾ ಹೋಗ್ತದೆ. ಆದ್ದರಿಂದ ಮೊದಲು ಫಸ್ಟ್ ಒಂದು ಕನಸನ್ನು ಪರ್ಟಿಕ್ಯುಲರ್ ಆಗಿ ಫನ್ ಕನಸಿಟ್ಕೊಳ್ಳಿ. ಆ ಕನಸಿಗೆ ಯಾವ ರೀತಿಯಾದಂತಹ ರೀಚ್ ಆಗ್ಬೇಕಾದ್ರೆ ಏನು ಮಾಡಬೇಕು ಅದನ್ನೆಲ್ಲ ಯೋಚಿಸಿ ನಿದ್ದೆ ಇಲ್ಲದ ಶ್ರಮ ಬೇಕಾಗ್ತಾ ಹೋಗ್ತದೆ. ಆದ್ದರಿಂದ ಕನಸಿಗೂ ನನಸಿಗೆ ಇಷ್ಟೇ ವ್ಯತ್ಯಾಸ. ಕನಸಿಗೆ ಶ್ರಮವಿಲ್ಲದ ನಿದ್ದೆ ಬೇಕಾಗುತ್ತದೆ, ಆದರೆ ನನಸಿಗೆ ನಿದ್ದೆ ಇಲ್ಲದ ಶ್ರಮ ಬೇಕಾಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಧನ್ಯವಾದಗಳು.